ಮುಂಚೆನೂ ಸುಮಾರು ಅನುಭವಗಳಾಗಿದೆ. ಸೊ ನಂದು ನಿನ್ನೆ ಇನ್ಸಿಡೆಂಟಲ್ಲಿ ಒಂದು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಏನೂ ತಪ್ಪು ನಡೆದಿಲ್ಲ ಸರ್. ಚಿಕ್ಕಪೇಟೆ ಆ ರೋಡ್ ಅಂತ ರೋಡಲ್ಲಿ ಹಾರನ್ ಮಾಡಿದ್ರೆ ನಾವು ಎಲ್ಲಿಂದ ಜಾಗ ಬಿಡೋಕ್ಕಾಗುತ್ತೆ? ಅಥವಾ ಅವ್ರು ಓವರ್ಟೇಕ್ ಮಾಡಬೇಕಂದ್ರೆ ನಾವು ಜಾಗ ಬಿಡೋಕ್ಕೆ ನಿಜವಾಗ್ಲೂ ಜಾಗ ಇಲ್ಲ. ಅಷ್ಟಕ್ಕೆ ಅವರು ಒಂದು ಫ್ರಸ್ಟ್ರೇಟ್ ಆಗಿ ಈ ಕಡೆಯಿಂದ ಬಂದು ಗ್ಲಾಸ್ ಡೌನ್ ಮಾಡಿದ್ರು, ಆ ಕಡೆಯಿಂದ ಓವರ್ಟೇಕ್ ಮಾಡಿದ್ರು, ಕೆಟ್ಟ ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡಿದ್ರು. ಬಟ್ ಅಷ್ಟರಲ್ಲಿ ನನಗೆ ರೆಕಾರ್ಡ್ ಮಾಡೋಕ್ಕೆ ಅಥವಾ ಏನೂ ಆಗಿಲ್ಲ. ಸೊ ಫೋನ್ ತೆಗ್ದು ಮಾಡೋಷ್ಟರಲ್ಲಿ ಕೆಲವು ಪದಗಳನ್ನ ನಾನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಬಟ್ ಅದು ಯಾವುದೋ ಅದು ಸಿಂಬಲ್ ಏನು ತೋರಿಸ್ತಾ ಇದ್ರು, ಅದು ನನಗೆ ಸುಮಾರು ಟ್ರಾಫಿಕ್ ಸಿಗ್ನಲಲ್ಲೆಲ್ಲ ಸುಮಾರು ಜನ ನೋಡ್ತಿದ್ರು. ಸೊ ತುಂಬ ಹರ್ಟ್ ಆಯಿತು ಸರ್. ಸೊ ಅದಕ್ಕೇನು ಮಾಡಿದೆ, ನಾನು ವೀಡಿಯೋದು ಮೊಬೈಲ್ ತೆಗೆದು ವಿಡಿಯೋ ಆನ್ ಮಾಡಿ ಅವ್ರನ್ನ ಏನಾಯಿತು ಅಂತ ಕೇಳೋಣ ಅನ್ನೋಷ್ಟರಲ್ಲಿ ಅವ್ರು ಒಂದ್ಸತಿ ಲೆಫ್ಟಿಂದ ಬಂದರು, ನೆಕ್ಸ್ಟು ರೈಟಲ್ಲಿ ಫಾಸ್ಟಾಗಿ ಓವರ್ಟೇಕ್ ಮಾಡಿ, ರೈಟ್ ಸಿಗ್ನಲ್ ಇತ್ತು, ಆಮೇಲೆ ನೋ ಯೂ ಟರ್ನ್ ಇತ್ತು, ಸ್ಟಿಲ್ ಫಾಸ್ಟಾಗಿ ಯೂ ಟರ್ನ್ ಮಾಡ್ಕೊಂಡು ಹೋದ್ರು ಸರ್.
ಏನ್ ವಿಚಾರಕ್ಕೆ ನೀವು ಪ್ರಶ್ನೆ ಮಾಡಿದ್ರಿ ಮೇಡಮ್ ಮೊದಲಿಗೆ ಮೂವ್ ಆಗ್ಬೇಕಾದ್ರೆ?
ಸರ್, ಅದೇ ಹೇಳ್ತಾ ಇದ್ದೀನಲ್ಲ ಸರ್, ಹಾರನ್ ಏನೋ ಮಾಡಿದ್ದಾರೆ. ನನಗೆ ಆ ರೋಡಲ್ಲಿ ಜಾಗ ಬಿಡೋಕೆ ನಿಜವಾಗ್ಲೂ ಜಾಗ ಇಲ್ಲ.
ನೀವೇ ಡ್ರೈವ್ ಮಾಡ್ತೀವಿ?
ನಾನೇ ಡ್ರೈವ್ ಮಾಡ್ತಿದ್ದೆ, ಅವರು ಡ್ರೈವ್ ಮಾಡ್ತಿದ್ರು. ಪಕ್ಕದಲ್ಲಿ ಒಂದು ಮಹಿಳೆ ಇತ್ತು, ಹಿಂದೆ ಒಂದು ಚಿಕ್ಕ ಹುಡುಗಿ ಇತ್ತು, ಹೆಣ್ಮಗಳು. ಸೊ ಹಾರನ್ ಮಾಡಿದ ತಕ್ಷಣ ಎಲ್ಲ ಹೋಗೋಕ್ಕಾಗುತ್ತೆ ಸರ್? ಸೊ ತುಂಬ ಹತ್ತಿರ ಬಂದರು, ಲೈಕ್ ಗ್ಲಾಸ್ ಇಳಿಸು ಗ್ಲಾಸ್ ಇಳಿಸು ಅಂತ ಎಲ್ಲ ಹೇಳಿದ್ರು. ಆಮೇಲೆ ಏನೇನೋ ಬೈತಾ ಇದ್ರು, ಬಟ್ ನಂಗೆ ಗೊತ್ತಾಯ್ತು ಬೈತಾ ಇದ್ದಾರೆ ಕೆಟ್ಟ ಪದ ಅಂತ ಎಲ್ಲ. ಸೊ ರೀಸನ್ ತಿಳ್ಕೊಳ್ಳೋಕ್ಕೆ ಆಮೇಲೆ ಈ ಥರ ಎಲ್ಲ ಕೆಟ್ಟ ಪದ ಮತ್ತು ಸಿಂಬಲ್ ಎಲ್ಲ ಆಲ್ರೆಡಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರ, ಇನ್ನೂ ಏನೇನೋ ಕೆಟ್ಟ ಮಾಡ್ತಿದ್ರ. ಸೊ ರೆಕಾರ್ಡ್ ಮಾಡೋಣ, it is better ಅಂತ ಅಂದ್ಬಿಟ್ಟು. ರೀಸನ್ ಅಂತೂ ಇಲ್ಲ ಸರ್, ಇಷ್ಟೇ.
ಯಾರದು? ಯಾವ ಯಾವ ವ್ಯಕ್ತಿ ಯಾರು, ಏನು?
ಸರ್, ಖಂಡಿತ ಏನು ಅಂತ ಗೊತ್ತಿಲ್ಲ.
ಮೇಡಮ್, ನೀವು ಎಲ್ಲಿ ಹೋಗ್ತಿದ್ರಿ? ಎಷ್ಟೊತ್ತಿಗೆ ಇನ್ಸಿಡೆಂಟ್ ಆಗಿದೆ?
ಕರೆಕ್ಟಾಗಿ 4 o'clock ಅಷ್ಟರಲ್ಲಿ ಆಯಿತು ಸರ್.